ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ. ಹುಬ್ಬಳ್ಳಿಯಲ್ಲಿ ಪೊಲೀಸರು ಲಾಡ್ಜ್ ಮೇಲೆ ದಾಳಿ ಮಾಡಿ ಐದು ಜನ ಮಹಿಳೆಯರು, ಏಳು ಜನ ಪುರುಷರನ್ನ ವಶಕ್ಕೆ ಪಡೆದಿದ್ದಾರೆ. ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂಬ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ಮಾಡಿದ್ದಾರೆ. ಮೈಸೂರಿನ ಒಡನಾಡಿ ಸಂಸ್ಥೆಯ ಮಾಹಿತಿ ನೆಲೆಯಲ್ಲಿ ಸ್ಥಳೀಯ ಸಿಸಿಬಿ ಪೊಲೀಸರು ದಾಳಿ ಮಾಡಿದ್ದಾರೆ. ವೇಶ್ಯಾವಾಟಿಕೆಯಲ್ಲಿ ತೊಡಗಿದ್ದವರು ಲಾಡ್ಜ್ನಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಪಶ್ಚಿಮ ಬಂಗಾಳದ ಓರ್ವ ಯುವತಿ ಸೇರಿದಂತೆ ಐದು ಜನ ಯುವತಿಯರು, ಏಳು ಜನ ಪುರುಷರನ್ನ ಬಂಧಿಸಿದ್ದಾರೆ. ದಾಳಿಯ ವೇಳೆ ಶೌಚಾಲಯದಲ್ಲಿ ಗುಪ್ತ ಬಾಗಿಲು ಪತ್ತೆಯಾಗಿದೆ. ಯಾರಾದರೂ ಬಂದರೆ ತಪ್ಪಿಸಿಕೊಳ್ಳಲು ಮಾಡಿಕೊಂಡಿದ್ದ ಗುಪ್ತ ಸ್ಥಳ ಪತ್ತೆಯಾಗಿದೆ. ಹುಬ್ಬಳ್ಳಿಯ ಹೊಸೂರಿನಲ್ಲಿರುವ ಪಾರಿಜಾತ ಲಾಡ್ಜ್ನಲ್ಲಿ ಘಟನೆ ನಡೆದಿದೆ.
ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಪಾರಿಜಾತ ರೆಸಿಡೆನ್ಸಿ ಅನ್ನೋ ಹೋಟ್ಲ್ ಮೇಲೆ ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಮಾಹಿತಿಯನ್ನು ನಮಗೆ ಮೈಸೂರು ಮೂಲದ ಒಡನಾಡಿ ಅನ್ನೋ ಒಂದು ಸಂಸ್ಥೆ ಕೊಟ್ಟಿದ್ದು. ಅದ್ರ ಜೊತೆಗೆ ನಮ್ಮ ಸ್ಥಳೀಯ ಅಧಿಕಾರಿಗಳು ಮತ್ತು ಸಿಸಿಬಿ ಅಧಿಕಾರಿಗಳು ಹೋಗಿ ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಐದು ಜನ ಹೆಣ್ಮಕ್ಳು ಒಂದು ಲಾಡ್ಜಲ್ಲಿ ಕಂಡು ಬಂದಿದ್ದಾರೆ. ಅವರು ಇಬ್ಬರು ಕೋಲ್ಕತ್ತಾ ಮೂಲದವರು, ಇಬ್ಬರು ದಾವಣಗೆರೆ ಮೂಲದವರು ಮತ್ತು ಒಬ್ಬರು ಬೆಂಗಳೂರು ಮೂಲದವರು, ಒಟ್ಟು ಐದು ಜನ. ಈ ಐದು ಜನರನ್ನ, ಲಾಡ್ಜ್ ಖಾಲಿ ಖಾಲಿ ಇರುತ್ತೆ. ಬಟ್ ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಒಂದು ಬಾತ್ರೂಮಲ್ಲಿ ಏನು ವಾಲ್ ಟೈಲ್ ಇರುತ್ತೆ, ಆ ಒಂದು ಟೈಲನ್ನು 2 by 2 space create ಮಾಡಿಬಿಟ್ಟು ಅದರಿಂದ ಒಳಗಡೆ ಹೋದ್ರೆ ಮತ್ತಲ್ಲೊಂದು 4 by 6 bathroom ಇದೆ ಸೈಜಿಂದು. ಅಲ್ಲಿ ಐದು ಜನ ಹೆಣ್ಮಕ್ಳನ್ನ ಬಚ್ಚಿಟ್ಟಿದ್ದು ಮತ್ತು ಅದರ ಬೇರೆ ಬೇರೆ ಕೆಲವು ವಸ್ತುಗಳಲ್ಲಿದ್ದದ್ದು ಕಂಡು ಬಂದಿದೆ. ಅದರ ಹಿನ್ನೆಲೆಯಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಪಾರಿಜಾತ ರೆಸಿಡೆನ್ಸಿ ಹೋಟೆಲ್ ಮೇಲೆ. ಮತ್ತು ಅಲ್ಲಿ ಯಾರು ಅದರ ಮ್ಯಾನೇಜರ್ ಇದ್ದರು, ಓನರ್ ಇದ್ದರು, ಆಮೇಲೆ ಈ ಹೆಣ್ಮಕ್ಳನ್ನ ಯಾರು ಆಪ್ರೇಟ್ ಮಾಡ್ತಾ ಇದ್ರು ಅವ್ರುಗಳದ್ದು ಒಂದು ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆ್ಯಕ್ಟಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಮತ್ತು ಸಮಗ್ರ ತನಿಖೆಯನ್ನು ಈ ಒಂದು ಪ್ರಕರಣದಲ್ಲಿ ಮಾಡಲಾಗುತ್ತೆ. ಟೋಟಲ್ ಒಟ್ಟು ಐದು ಜನ ಹೆಣ್ಮಕ್ಳನ್ನ ಸೇವ್ ಮಾಡಿದ್ದಾರೆ ಮತ್ತು ಸುಮಾರು ಆರಕ್ಕೂ ಹೆಚ್ಚು ಜನ ಆರೋಪಿಗಳನ್ನ ಲಿಸ್ಟ್ ಮಾಡಿ ಎಫ್ಐಆರ್ ದಾಖಲಾಗಿದೆ. ಅದಕ್ಕೆ ಕನೆಕ್ಟೆಡ್ ಆಗಿ ಇನ್ನೂ ಹೆಚ್ಚು ಎಷ್ಟು ಜನ ಸಿಗ್ತಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡಿಬಿಟ್ಟು ಅವರ ಪಾತ್ರ ಏನೇನಿದೆ ಅದ್ರ ಪ್ರಕಾರ ಪ್ರಕರಣದಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಲಾಗುತ್ತೆ. ಅವ್ರು ಹೇಳೋದು ಕಳೆದ ಒಂದು 10 ದಿವಸದಿಂದ ನಡೀತಾ ಇತ್ತು, ಒಂದು ವಾರದಿಂದ ನಡೀತಿತ್ತು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಈ ಹಿಂದೆ ಕೂಡ ನಮ್ಮವರು ಸೇಮ್ ಹೋಟೆಲ್ ಮೇಲೆ ಒಂದ್ಸರಿ ರೇಡ್ ಮಾಡಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಇದು ಎರಡನೇ ಬಾರಿಗೆ, ಇತ್ತೀಚಿನ ದಿನಗಳಲ್ಲಿ ಎರಡನೇ ಬಾರಿಗೆ ಒಂದು ಲಾಡ್ಜ್ ಮೇಲೆ ದಾಳಿಯಾಗಿರುವಂಥದ್ದು ಮತ್ತು ಐದು ಜನ ಹೆಣ್ಮಕ್ಳು ಸಿಕ್ಕಿರುವಂಥದ್ದು. ಅದರಲ್ಲಿ ಇಮ್ಮಾರಲ್ ಟ್ರಾಫಿಕಿಂಗ್ ಪ್ರಿವೆನ್ಷನ್ ಆ್ಯಕ್ಟಲ್ಲಿ ಕೆಲವು ಪ್ರಾವಿಷನ್ಸ್ ನ್ಯೂಲಿ ಇನ್ಕ್ಲೂಡೆಡ್ ಇದೆ. ಈ ಥರ ಹ್ಯಾಬಿಚುವಲ್ ಆಗಿ ಯಾವುದೇ ಒಂದು ಎಸ್ಟಾಬ್ಲಿಷ್ಮೆಂಟ್ನ ಪ್ರಾಸ್ಟಿಟ್ಯೂಷನ್ ಯೂಸ್ ಮಾಡ್ತಿದ್ರೆ ಅದ್ರ ಮೇಲೆ ಏನು ಕ್ರಮ ತಗೋಬೇಕು ಅಂತ ಅದನ್ನು ಕೂಡ ತಗೊಳ್ಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ.
ಆರೋಪಿಯವರು ಎಲ್ಲಿದ್ದಾರೆ, ಎಲ್ಲಿಯವರು ಅಂತ ನನಗೆ ಎಕ್ಸಾಕ್ಟ್ಲಿ ಇನ್ನೂ ನನಗೆ ವಿವರಗಳು ಗೊತ್ತಿಲ್ಲ. ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ, ಮತ್ತೆ ಆ ಕಡೆ ಆ ಲಾಡ್ಜ್ ಮ್ಯಾನೇಜರು, ಆಮೇಲೆ ಲಾಡ್ಜಲ್ಲಿ ಇದ್ದಂಥ ವರ್ಕರ್ಸು, ಪ್ಲಸ್ ಈ ಹೆಣ್ಮಕ್ಳ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಿದ್ದಂಥ ಒಬ್ಬ ವ್ಯಕ್ತಿ ಎಲ್ಲ ಸೇರಿದಂತೆ ಸುಮಾರು ಐದಾರು ಜನ ಹೆಸರಿಸಿದ್ದಾರೆ. ಒಂದಿಬ್ಬರನ್ನ ವಶಕ್ಕೆ ತಗೊಂಡಿದ್ದಾರೆ. ಇನ್ನು ಉಳಿದವರು ಕೂಡ ವಶಕ್ಕೆ ತಗೊಂಡು ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಾರೆ.
ಸರ್, ಈಗ ಮೈಸೂರಿಂದ ಬಂದ ಕೇಸ್, ಸಂಘ ಬಂದ ಕೇಸ್ ಕೇಳಿದ CCB raid ಆಗ್ತದೆ. ಅಲ್ಲಿ ಸ್ಥಳೀಯ ಪೊಲೀಸರಿಗೆ
ಇಲ್ಲ, ಈ ಹಿಂದೆ ಇತ್ತೀಚಿನ ದಿನಗಳಲ್ಲೇ ಒಂದು ಕೇಸ್ ಮಾಡಿದ್ರು. ಒಂದು ಕೇಸ್ ಮಾಡಿದಾಗ್ಯೂ ಕೂಡ ಅದೇ ಜಾಗದಲ್ಲಿ ಇನ್ನೊಂದು ಮುಂದುವರೆದು ಮಾಡಿದ್ದಾರೆ. ಇದರಲ್ಲಿ ನಮ್ಮವರು ಒಂದೆರಡು ಮೂರು ಸರಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಯಾರೂ ಸಿಕ್ಕಿಲ್ಲ. ಇದೇನು ಹೈಡೌಟ್ ಟೈಪ್ ಮಾಡಿದ್ರು, ತಾವು ಕೂಡ ಅದು ವಿಡಿಯೋಗಳಲ್ಲಿ, ಫೋಟೋಗಳಲ್ಲಿ ಗಮನಿಸಿದ್ದೀರಿ. ಆ ವಾಲ್ ಟೈಲ್ಸ್ ಸೇಮ್ ಅದೇ ಒಂದು ಟೆಕ್ಸ್ಚರ್ ಇರುವಂಥದ್ದು, ಅದೇ ಒಂದು ಕಲರ್ ಮತ್ತೆ ಇರುವಂಥದ್ರಲ್ಲಿ ಒಳಗಡೆ ಒಂದು ಹೈಡಿಂಗ್ ರೂಮ್ ಟೈಪ್ ಮಾಡಿದ್ದಾರೆ. ಹಿಂದೆ ನಮ್ಮವರು ಒಂದೆರಡು ಬಾರಿ ರೇಡ್ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅದು ಅನ್ಸಕ್ಸಸ್ಫುಲ್ ರೇಡ್ ಆಗಿತ್ತು. ಸೊ ಅಷ್ಟಾಗಿಯೂ ಕೂಡ ಇದೊಂದು ಐದು ಜನ ಸಿಕ್ಕಿರುವಂಥದ್ದು. ಹಂಗಾಗಿ ಸಮಗ್ರ ತನಿಖೆ ಮಾಡಲಾಗುತ್ತೆ.
ಕರ್ನಾಟಕ ಸಂಸ್ಥೆ ಹೇಳ್ತಾರೆ ಸರ್, ಪಾರಿಜಾತ ಅಷ್ಟೇ ಅಲ್ಲ, ಹೊಸಬಳ್ಳಿ ಸಾಕಷ್ಟು ಲಾಡ್ಜ್ ಈ ರೀತಿ ಅವರವರ ಈ ರೀತಿ ಮೋಸದ ದಂಧೆ ನಡೀತಾ ಇದೆ ಅಂತ ಹೇಳಿ.
ಅಲ್ಲ, ಈಗ ನಮ್ಮವರು ನಿರಂತರವಾಗಿ ನನಗೆ ಗೊತ್ತಿರೋಂಗೆ ಇತ್ತೀಚಿನ ದಿನಗಳಲ್ಲೇ ಒಂದು ಮೂರ್ನಾಲ್ಕು ರೇಡ್ ಮಾಡಿದ್ದಾರೆ, ಮೂರ್ನಾಲ್ಕು ಕೇಸಸ್ ಮಾಡಿದ್ದಾರೆ. ಅದು ಹೆಚ್ಚುವರಿಯಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿ ರೇಡ್ ಮಾಡಲಿಕ್ಕೆ ನಾನು ಕೂಡ ಸೂಚನೆ ಕೊಟ್ಟಿದ್ದೇನೆ. ಇದು ನಮ್ಮ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳಷ್ಟೇ ಅಲ್ಲ, ಬೇರೆ ಯಾರಿಗೇ ಇದ್ರು ಈ ಥರದ್ರ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ, ಡೆಫಿನೆಟ್ಲಿ ಆಕ್ಷನ್ ಮಾಡಲಾಗುತ್ತೆ.
Altaj party hall, Keshapur circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से 9986143175।